ನಮಸ್ತೆ ದೊಡ್ಡಬಳ್ಳಾಪುರದ ಜನತೆಗೆ. ನೋಡಿ, ಇವತ್ತು ಮುತ್ಯಾಲಮ್ಮನ ದೇವಸ್ಥಾನದ ಹತ್ರ ಒಂದು ಶೂಟಿಂಗ್ ನಡೀತಾ ಇದೆ. ದೈವಪುತ್ರ ಅಂತ ಸಿನಿಮಾ ಹೆಸರು. ಆ ಶೂಟಿಂಗ್ ಹಿಂದೆ ಎಷ್ಟು ಪರಿಶ್ರಮ ಇದೆ ಅನ್ನೋದನ್ನ ನೀವೇ ನೋಡಿ. ಫೈಟ್ ಮಾಸ್ಟ್ರು ಯಾವ್ಯಾವ ರೀತಿ ಫೈಟ್ ಮಾಡಿಸ್ತಾ ಇದ್ದಾರೆ, ಆ ಯಾವ್ಯಾವ ರೀತಿ ಆ್ಯಕ್ಷನ್ ಮಾಡ್ತಾ ಇದ್ದಾರೆ ಹೀರೋ. ಹತ್ತು ಟೇಕ್ ಆದ್ರೂ ಹತ್ತು ಟೇಕ್ ಮಾಡಿದ್ದಾರೆ ಹೀರೋ, ಬಟ್ ಅದು ಫೈನಲ್ ಆಗಿಲ್ಲ. ಆದರೂ ಅವರು ಹಠ ಬಿಡ್ತಾ ಇಲ್ಲ. ಅವರು ನಾನು ಮಾಡಲೇಬೇಕು ಅಂತ ಶ್ರದ್ಧೆ ಇಕ್ಕಿ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡಬಳ್ಳಾಪುರ ಮುತ್ಯಾಲಮ್ಮನ ದೇವಸ್ಥಾನದ ಹತ್ರ ಫೈಟಿಂಗ್ ಸೀನ್ ನಡೀತಾ ಇದೆ. ಲೈವಾಗಿ ನೋಡಬೇಕು ಅನ್ನೋರು ದೊಡ್ಡಬಳ್ಳಾಪುರ ಜನತೆ ಇಲ್ಲಿ ಬಂದ್ಬಿಡಿ. ದೈವಪುತ್ರ ಅಂತ ಸಿನಿಮಾ ಹೆಸರು. ಅದ್ರಲ್ಲಿ ನಾನು ಒಂದು ಪುಟ್ಟ ಪಾತ್ರ ಮಾಡಿದ್ದೀನಿ. ನೀವೆಲ್ಲ ನೋಡಿ ನನ್ನ ಆಶೀರ್ವಾದ ಮಾಡಬೇಕು. ನಾನು ಡಾಕ್ಟ್ರ್ ಪಾತ್ರ ಮಾಡಿದ್ದೀನಿ. ದೈವಪುತ್ರ ಸಿನಿಮಾಗೆ ಒಳ್ಳೇದಾಗಲಿ, ಡೈರೆಕ್ಟ್ರಿಗೂ ಒಳ್ಳೇದಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ದೊಡ್ಡಬಳ್ಳಾಪುರದ ಜನತೆ. ಅಡ್ಡ ಬೇಡಪ್ಪಿ, ಅಡ್ಡ ಬರಲ್ಲ.
ಅಡ್ಡನೇ ಇರ್ಬೇಕು ಸುಮ್ಮನೆ, ಚೆನ್ನಾಗಿ ಕಾಣಿಸಲ್ಲ.